Honnavar port private limited ಕಂಪನಿಯವರು ಬಂದರು ಯೋಜನೆಯನ್ನ ಕೈಬಿಡುವವರೆಗೂ ನಾವು ಕಾನೂನು ಮತ್ತು ಸಂಘಟಿತ ಹೋರಾಟವನ್ನ ಮುಂದುವರಿಸುತ್ತೇವೆ ಎಂದು ರಾಷ್ಟ್ರೀಯ ಮೀನುಗಾರರ ಸಂಘಟನೆಯ ರಾಜ್ಯ ಕಾರ್ಯದರ್ಶಿ ಚಂದ್ರಕಾಂತ್ ಕೊಚ್ರೇಕರ್ ಹೇಳಿದ್ದಾರೆ. ಹೊನ್ನಾವರ ಕಾಸರಗೋಡಿನಲ್ಲಿ ಸಮುದ್ರ ದಿನಾಚರಣೆ ಕಾರ್ಯಕ್ರಮದ ಬಳಿಕ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸರ್ಕಾರಿ ಅಧಿಕಾರಿಗಳೇ ಕಾನೂನು ನಿಯಮಗಳನ್ನು ಉಲ್ಲಂಘಿಸಿ ಮೀನುಗಾರರ ಮೇಲೆ ಪೊಲೀಸ್ ದೌರ್ಜನ್ಯ ನಡೆಸಿದ ಬಗ್ಗೆ ಮಾನವ ಹಕ್ಕು ಆಯೋಗಕ್ಕೆ ದೂರು ದಾಖಲಾಗಿದೆ. ಗರ್ಭಿಣಿ ಮಹಿಳೆಯರು ಸೇರಿದಂತೆ ಪ್ರತಿಭಟನಾ ನಿರತ ನಾಗರಿಕರ ಅಕ್ರಮ ಬಂಧನ ಮತ್ತು ನಾಗರಿಕರ ಮೇಲಿನ ಪೊಲೀಸ್ ದೌರ್ಜನ್ಯದ ವಿರುದ್ಧ ರಾಷ್ಟ್ರೀಯ ಮಾನವ ಹಕ್ಕು ಆಯೋಗಕ್ಕೆ ದೆಹಲಿಯ ಹ್ಯೂಮನ್ ರೈಟ್ ಡಿಫೆಂಡರ್ಸ್ ಅಲರ್ಟ್ ಇಂಡಿಯಾದ ರಾಷ್ಟ್ರೀಯ ಕಾರ್ಯದರ್ಶಿ ಹೆನ್ರಿ ತಿಪಗ್ನೆ ಎನ್ನುವವರು ಹೊನ್ನಾವರ ಪೊಲೀಸ್ ಅಧಿಕಾರಿಗಳ ವಿರುದ್ಧ ತುರ್ತು ಮೇಲ್ಮನವಿ ರೂಪದ ದೂರನ್ನ ದಾಖಲಿಸಿದ್ದಾರೆ ಎಂದರು.
ನಾವು ಸ್ವೀಕರಿಸ್ತೀವಿ. ಮುಂದಿನ ದಿನಗಳಲ್ಲಿ ತಯಾರಾಗಿದ್ದಾರೆ ನಮ್ಮ ಜನ. ಈಗಾಗಲೇ 50ಕ್ಕೂ ಹೆಚ್ಚು ಕೇಸುಗಳನ್ನು ಹಾಕಿ ಮಾನವ ಹಕ್ಕುಗಳನ್ನು ಉಲ್ಲಂಘಿಸಿದ್ದಾರೆ, ಸುಳ್ಳು ಕೇಸುಗಳನ್ನು ದಾಖಲಿಸಿದ್ದಾರೆ. ಆದ್ರೂ ಕೂಡ ಅಡ್ಡಿಲ್ಲ. ಇವತ್ತೇ ಅವರು ಏನೋ ವಿಶ್ವ ಸಮುದ್ರ ದಿನಾಚರಣೆಯ ದಿನ ಎಲ್ಲರೂ ಸಿಗ್ತಾರೆ ಅಂತ ಹೇಳಿ ನೋಡಿಕೊಂಡು ಪೊಲೀಸರೆಲ್ಲ ಬಂದ್ಕೊಂಡು ಸಮನ್ಸ್ ತಗೊಂಡು ಬಂದಿದ್ದಾರೆ. ಇವತ್ತು ಉದ್ಘಾಟನೆ ಮಾಡಿದ್ದಾರೆ ಸಮನ್ಸ್ ಕಾನೂನು ಪ್ರಕ್ರಿಯೆ, ಸುಳ್ಳು ಕೇಸುಗಳನ್ನು. ಅದನ್ನೆಲ್ಲ ನಾವು ಖಂಡಿಸ್ತೀವಿ ಹೇಳೋದನ್ನ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಮತ್ತೆ ಯಾವುದೇ ಕಾರಣದಿಂದ ಹೋರಾಟದಿಂದ ಹಿಂಸರಿಯುವ ಪ್ರಶ್ನೆ ಇಲ್ಲ ಹೇಳುವಂತ ಒಂದು ಇಲ್ಲಿ ಏನು ಈ ಒಂದು ಪೊಲೀಸ್ ದೌರ್ಜನ್ಯ ಮತ್ತು ಸರ್ಕಾರಿ ಅಧಿಕಾರಿಗಳ ಇಲ್ಲಿಗಲ್ ಕಾಮಗಾರಿ ಏನು ಕೋರ್ಟ್ ಸಲುವಾಗಿ ಮಾಡ್ತಾ ಇದ್ದಾರೆ, ಅದು ತಪ್ಪು. ಅದನ್ನು ಪ್ರಶ್ನಿಸಿ ಮೊನ್ನೆ ರಾಜ್ಯಪಾಲರಿಗೆ, ಮುಖ್ಯ ಕಾರ್ಯದರ್ಶಿಗಳಿಗೆ, ಇಲ್ಲಿ ಸ್ಥಳೀಯ ಸಂಘಟನೆಗಳವರೆಲ್ಲ ಸೇರಿ ಒಂದು ಲಿಖಿತ ದೂರನ್ನ ಜಿಲ್ಲಾ
ಕಡಲ ವಿಜ್ಞಾನಿ ಡಾಕ್ಟರ್ ಪ್ರಕಾಶ್ ಮೇಸ್ತಾ ಮಾತನಾಡಿ, ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಮನವಿ ನೀಡಲಾಗಿದೆ. ಅಮಾಯಕ ಮೀನುಗಾರರ ಮೇಲೆ ಕೋವಿಡ್ ಸಂದರ್ಭದಲ್ಲಿ ಕಾಮಗಾರಿ ನಡೆಸಬೇಡಿ ಎಂದು ಪ್ರತಿಭಟಿಸಿದ್ದಕ್ಕೆ ಮಾನವ ಹಕ್ಕು ಉಲ್ಲಂಘಿಸಿ ಪೊಲೀಸರು ಸುಳ್ಳು ಕೇಸ್ ದಾಖಲಿಸಿದ್ರು. ಈಗ ಮೀನುಗಾರರಿಗೆ ನೋಟಿಸ್ ನೀಡುತ್ತಿದ್ದಾರೆ ಎಂದರು.
ಬಯೋಡೈವರ್ಸಿಟಿ ಬೋರ್ಡಿಂದ CRZ ಇದ್ರೊಳಗೆ ಮೀಟಿಂಗ್ನೊಳಗೆಲ್ಲ ಪ್ರತಿ ಈಗ ಇರುವಂಥ ವಿಷಯಗಳು, ಆಮೆಗಳಿದೆಯೋ ಇಲ್ಲಿ, ಪರಿಸರ ನಾಶ ಕೇವಲ ಮನುಷ್ಯರು ಮಾತ್ರ ಅಲ್ಲ, ಆಮೆಗಳು ಜಗತ್ತಿನ ಅತ್ಯಂತ ಕ್ರಿಟಿಕಲ್ 15 ಪ್ರದೇಶದಲ್ಲಿರುವಂಥ soft shell Asian giant soft shell turtle Sharavati ಆ ಪ್ರದೇಶದಲ್ಲಿ ಅದು ಕೇವಲ ಜಗತ್ತಿನ 15 ಕಡೆ ಸಿಗ್ತದೆ. 15ರಲ್ಲಿ ಒಂದು ಸ್ಪಾಟ್ ಇದು. ಇದನ್ನೇ ಕ್ವಶನ್ ಮಾಡಿದ್ದಾರೆ ಮೆಂಬರ್ಸ್ಗಳು CRZ ಒಳಗೆ, ನೀವು ಅದನ್ನು ಇಟ್ಕೊಳ್ತೀರೋ ಇದು ಇದೆ. CRZ ನಲ್ಲಿ ಅವರು ಆನ್ಸರ್ ಮಾಡ್ತಾ ಇಲ್ಲ. ಬಯೋಡೈವರ್ಸಿಟಿ ಬೋರ್ಡ್ನಲ್ಲೂ ಕೂಡ ವೈಲ್ಡ್ ಲೈಫ್ ವಾರ್ಡನ್ನಿಗೆ ಡಿಪಾರ್ಟ್ಮೆಂಟ್ಗೆ ಆಮೆಗಳ ವರದಿ ಕೊಡಿ, ಇಲ್ಲಿದು ಇನ್ನೂ ಕೊಟ್ಟಿಲ್ಲ, ಎಷ್ಟು ಆಮೆಗಳಿದೆ ಏನಿದೆ ಹೊನ್ನಾವರ ಫಾರೆಸ್ಟ್ ಡಿವಿಷನ್ ಕೊಟ್ಟಿಲ್ಲ. ಈ ರೀತಿ ಮಾಹಿತಿಗಳು ಲೇಟಾಗಿ, ಒಂದು ಮಾಹಿತಿ ಕೇಳಿದರೆ 3-4 ತಿಂಗಳ ಲೇಟ್ ಆಗ್ತದೆ, ಕೊಡೋದೇ ಇಲ್ಲ. ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಡೇಟಾ ಕೇಳಿದರೆ 84 ಇಂದ ಡೇಟಾ ಇದ್ರೆ ಅವರು 3 ಮಂತ್ಸ್ ಲೇಟ್ ಆಯಿತು. ನ್ಯಾಯ ಸ್ವಲ್ಪ ಲೇಟ್ ಆದರೂ ಕೂಡ ಮುಚ್ಚಿ ಇಡ್ಲಿಕ್ಕೆ ಆಗುದಿಲ್ಲ, ಅದು ಯಾವತ್ತಾದ್ರೂ ಸಿಕ್ಕೇ ಸಿಗ್ತದೆ.
ವಿವಿಧ ಸಂಘಟನೆಗಳ ಜಂಟಿ ಹೋರಾಟ ಸಮಿತಿಯ ಅಧ್ಯಕ್ಷ ರಾಜೇಶ್ ತಾಂಡೇಲ್ ಮಾತನಾಡಿ, ನಾವು ನಮ್ಮ ಭೂಮಿ, ನಮ್ಮ ಹಕ್ಕು, ನಮ್ಮ ಉದ್ಯೋಗ ಉಳಿಸಬೇಕು ಎಂದು ಹೋರಾಟ ಮಾಡಿದ್ದೇವೆ. ಆದರೆ ಪೊಲೀಸರು ನಮ್ಮ ಮೇಲೆ ಬಲವಂತವಾಗಿ ಸುಳ್ಳು ಕೇಸ್ ದಾಖಲಿಸಿದ್ದಾರೆ ಎಂದರು.
ಈಗ ತಾಲೂಕು ಮಟ್ಟದಲ್ಲಿ ಯಾವುದೇ ಒಂದು ಕಾರ್ಯ ನಡೆದಿರಬೇಕಾದ್ರೆ, ಮಾಡಬೇಕಾದ್ರೆ ತಾಲೂಕು ಮಟ್ಟದಲ್ಲಿ ತಾಲೂಕು ದಂಡಾಧಿಕಾರಿ ಅಂದ್ಕೊಂಡು ಇರ್ತಾರೆ, ಅವ್ರಿಗೇನು ಮಾಹಿತಿ ಇರಬೇಕು ಇದ್ರ ಬಗ್ಗೆ. ತಾಲೂಕು ದಂಡಾಧಿಕಾರಿಗೆ ಯಾವುದೇ ರೀತಿಯ ಒಂದು ಮಾಹಿತಿ ಇಲ್ಲ ಅಂತ ಹೇಳಿದ್ರೆ ಇಲ್ಲಿ ಆಗ್ತಿರುವಂತ ಕಾಮಗಾರಿ ಇದು ಅಕ್ರಮ ಕಾಮಗಾರಿ ಅಂದ್ಕೊಂಡು ಹೇಳ್ಬಹುದು. ಇದು ಭ್ರಷ್ಟಾಚಾರ. ಇದಕ್ಕೆ ಉತ್ತರ ಕೊಡ್ಲಿಕ್ಕೆ ತಹಶೀಲ್ದಾರ್ ಹತ್ರ ಉತ್ತರ ಇಲ್ಲ, ಪೋರ್ಟ್ನವ್ರ ಹತ್ರ ಉತ್ತರ ಇಲ್ಲ, ಪೊಲೀಸ್ ಡಿಪಾರ್ಟ್ಮೆಂಟ್ ಹತ್ರ ಕೂಡ ಉತ್ತರ ಇಲ್ಲ. ನಾವು ಯಾವ ಅಧಿಕಾರಿ ಮಟ್ಟಕ್ಕೆ ಹೋದ್ರೂ ಕೂಡ ಯಾರ ಹತ್ರ ಈ ಕಾಮಗಾರಿ ಬಗ್ಗೆ ಉತ್ತರನೇ ಸಿಗುದಿಲ್ಲ ನಮ್ಗೆ. ಅಂದ್ರೆ ಇದು ಒಂದು ರೀತಿಯಲ್ಲಿ ಹೇಳ್ಬೇಕಂದ್ರೆ ಇದು ಭ್ರಷ್ಟಾಚಾರ ಅಂತ ಹೇಳ್ಬಹುದು ನೇರವಾಗಿ. ಇನ್ನೊಂದು ವಿಚಾರ ಅಂತ ಹೇಳಿದ್ರೆ, ನಾವು ನಮ್ಮ ಹಕ್ಕಿಗಾಗಿ ನಾವು ಇಲ್ಲಿ ಹೋರಾಡ್ತಾ ಇದ್ದೇವೆ, ಬೇರೆ ಉದ್ದೇಶ ನಮ್ಗೆ ಏನಿಲ್ಲ. ನಮ್ಮ ಭೂಮಿ, ನಮ್ಮ ಹಕ್ಕು, ನಮ್ಮ ಉದ್ಯೋಗ, ನಮ್ಮ ಮೀನುಗಾರಿಕೆ ಉಳಿಸಬೇಕಂದ್ಕೊಂಡು ನಾವು ಹೋರಾಡ್ತಾ ಇದ್ದೇವೆ. ಈ ನಮ್ಮ ಹೋರಾಟಕ್ಕೆ ಪೊಲೀಸರು ಬಲವಂತವಾಗಿ ನಮ್ಮ ಮೇಲೆ ಕೇಸ್ ಮಾಡುವುದು, ಅಂದ್ರೆ ಕೇಸ್ ಅಂದ್ರೆ ಸುಳ್ಳು ಕೇಸು. ಇವತ್ತು ನೋಡಿ, ವಿಶ್ವ ಸಮುದ್ರ ದಿನಾಚರಣೆ ದಿವಸ ನಮ್ಗೆಲ್ಲ ಕೋರ್ಟ್ ನೋಟಿಸ್ ಕೊಡ್ತಾರೆ, ಈ ರೀತಿ ಕೋರ್ಟ್ ನೋಟಿಸ್ ಕೊಡ್ತಾರೆ. ಈ ಕೋರ್ಟ್ ನೋಟಿಸ್ ಕೊಡೋಕ್ಕಿಂತ ಮೊದಲು ನಮ್ಗೆ ಯಾವುದೇ ರೀತಿಯ ಪೊಲೀಸ್ ವಿಚಾರಣೆಯಾಗಲಿ ಯಾವುದೇ ನೋಟಿಸು ಕಳಿಸಿರುವುದಿಲ್ಲ. ಸುಮ್ನೆ ನಮ್ಗೆ ಈ ರೀತಿ ನಮ್ಮ ಮೇಲೆ ಸುಳ್ಳು ಕೇಸು ಆಪಾದನೆ ಮಾಡುವುದು, ಇದು ಸಮಸ್ತ ಮೀನುಗಾರರು ಇದನ್ನು ಖಂಡಿಸ್ತೇವೆ. ಇನ್ನು ಮುಂದೆ ಈ ತರ ಸುಳ್ಳು ಕೇಸು ಹಾಕುವುದನ್ನು ನಿಲ್ಲಿಸಬೇಕು.
ಈ ಸಂದರ್ಭದಲ್ಲಿ ಮೀನುಗಾರರ ಹಿತರಕ್ಷಣಾ ವೇದಿಕೆಯ ಅಧ್ಯಕ್ಷ ಗಣಪತಿ ತಾಂಡೇಲ್, ಕಾರ್ಮಿಕ ಸಂಘದ ಕಾರ್ಯದರ್ಶಿ ರಾಜು ತಾಂಡೇಲ್, ರಮೇಶ್ ತಾಂಡೇಲ್, ರೇಖಾ ತಾಂಡೇಲ್, ಸುಷ್ಮಿತಾ ತಾಂಡೇಲ್ ಮುಂತಾದ ಪ್ರಮುಖರು ಉಪಸ್ಥಿತರಿದ್ದರು.
Karavali training institute multi skills ಎಜುಕೇಷನ್ನಲ್ಲಿ ಅಧ್ಯಯನ ಮಾಡಿ ಮತ್ತು ಪ್ರಪಂಚದಾದ್ಯಂತ ಕೆಲಸ ಮಾಡುವ ಅವಕಾಶವನ್ನ ಪಡೆಯಿರಿ. ಉಜ್ವಲವಾದ ವೃತ್ತಿ ಜೀವನವನ್ನ ಹೊಂದಲು ನಿಮ್ಮ ಭವಿಷ್ಯವನ್ನ ಶಾಶ್ವತವಾಗಿ ಪರಿವರ್ತಿಸುವ ಅತ್ಯುತ್ತಮ ಸಂಸ್ಥೆ ನಾವಾಗಿದ್ದೇವೆ. ನಾವು ಹಾಸ್ಪಿಟಾಲಿಟಿ ಮತ್ತು ಫ್ಯಾಷನ್ ಡಿಸೈನಿಂಗ್ ಕ್ಷೇತ್ರದಲ್ಲಿ ಉದ್ಯೋಗ ಆಧಾರಿತ ಡಿಪ್ಲೊಮಾ ಮತ್ತು ಸರ್ಟಿಫಿಕೇಟ್ ಕೋರ್ಸ್ಗಳನ್ನು ನೀಡ್ತೇವೆ. ವಿಮಾನ ನಿಲ್ದಾಣಗಳು, ಕ್ರೂಸ್ ಲೈನ್ಗಳು, ಪ್ರಯಾಣ, ಪ್ರವಾಸೋದ್ಯಮ, ಟಾಪ್ ಸ್ಟಾರ್ ಹೋಟೆಲ್ಗಳು, ಫ್ಯಾಷನ್ ಮತ್ತು ಗಾರ್ಮೆಂಟ್ಸ್ ಉದ್ಯಮದಲ್ಲಿ 100% ಉದ್ಯೋಗದ ಭರವಸೆ ನೀಡ್ತೇವೆ. ಉತ್ತಮ ಗುಣಮಟ್ಟದ ಶಿಕ್ಷಣವನ್ನು ಖಚಿತಪಡಿಸಿಕೊಳ್ಳಲು ನಾವು ಎಸಿ, ಎಲ್ಸಿಡಿ ಸ್ಕ್ರೀನ್, ವೈಫೈ ಮತ್ತು ಆಡಿಯೋ ವಿಜುವಲ್ಗಾಗಿ ಬ್ಲೂಟೂತ್ ಸಂಪರ್ಕದೊಂದಿಗೆ ಸ್ಮಾರ್ಟ್ ತರಗತಿಗಳನ್ನು ಹೊಂದಿದ್ದೇವೆ. ಪ್ರಾಯೋಗಿಕ ಕೌಶಲ್ಯಗಳಿಗಾಗಿ ನಾವು ಸಂಪೂರ್ಣ ಸುಸಜ್ಜಿತ food and beverage production lab ಅನ್ನ ಎಲ್ಲಾ ಸುರಕ್ಷತೆ ಮತ್ತು ನೈರ್ಮಲ್ಯ ಮಾನದಂಡಗಳೊಂದಿಗೆ ನಿರ್ವಹಿಸಿದ್ದೇವೆ. ಫುಡ್ ಅಂಡ್ ಬೇವರೇಜ್ ಸರ್ವಿಸ್ಗೋಸ್ಕರ Restaurant setup, bartending lab ಮತ್ತು ಫ್ಯಾಷನ್ ಡಿಸೈನಿಂಗ್ ಲ್ಯಾಬ್ಗಳಿವೆ. ಸ್ಕಿಲ್ ಇಂಡಿಯಾ, ಪ್ರವಾಸೋದ್ಯಮ ಮತ್ತು ಹಾಸ್ಪಿಟಾಲಿಟಿ ಕೌನ್ಸಿಲ್ ಮತ್ತು National Skill Development Corporation of ಇಂಡಿಯಾದಂತಹ ಸರ್ಕಾರಿ ಮತ್ತು ವೃತ್ತಿಪರ ಕೌಶಲ್ಯ ಸಂಸ್ಥೆಗಳಿಂದ ನಾವು ಅನುಭವಿ ಉಪನ್ಯಾಸಕರ ಸಮಿತಿಯನ್ನ ಪ್ರಮಾಣೀಕರಿಸಿದ್ದೇವೆ. ನಮ್ಮ ಹೆಚ್ಚಿನ ವಿದ್ಯಾರ್ಥಿಗಳು ಅಂತಾರಾಷ್ಟ್ರೀಯ ಕ್ರೂಸ್ ಲೈನ್ಗಳು, ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಗಳು, ಟಾಪ್ ಸ್ಟಾರ್ ಹೋಟೆಲ್ಗಳಲ್ಲಿ ಕೆಲಸ ಮಾಡ್ತಿದ್ದಾರೆ. ನಮ್ಮ ಹೆಚ್ಚಿನ ಫ್ಯಾಷನ್ ಡಿಸೈನಿಂಗ್ ಮತ್ತು ಹಾಸ್ಪಿಟಾಲಿಟಿ ವಿದ್ಯಾರ್ಥಿಗಳು ತಮ್ಮದೇ ಆದ ಅಂಗಡಿಗಳು, ಬೇಕರಿಗಳು, ಹೋಟೆಲ್ಗಳು, ರೆಸ್ಟೋರೆಂಟ್ಗಳು, ಹೋಮ್ ಸ್ಟೇಗಳು, ಕ್ಯಾಟರಿಂಗ್ ಸೇವೆಗಳು ಮತ್ತು ಇವೆಂಟ್ ಮ್ಯಾನೇಜ್ಮೆಂಟ್ ಕಂಪನಿಗಳನ್ನು ಪ್ರಾರಂಭಿಸುವ ಮೂಲಕ ಉದ್ಯಮಿಗಳಾಗಿ ಮಾರ್ಪಟ್ಟಿದ್ದಾರೆ. ಪ್ರವೇಶಗಳು ಆರಂಭವಾಗಿವೆ. ಎಸ್ಎಸ್ಎಲ್ಸಿ, ಪಿಯುಸಿ, ಐಟಿಐ, ಡಿಪ್ಲೊಮಾ, ಪದವಿ ಪಾಸ್, ಫೇಲಾದವರು ಇಂದೇ ಸಂಪರ್ಕಿಸಿ. Karavali Training Institute, Shri Dattaprasad Complex, 4ನೇ ಮಹಡಿ, Green Street, Karwar, Uttara Kannada, Karnataka. Contact number 08382222333, 63612 10993, 9742832593.